ಹೇಮಾ ಭರತ್ನ ಸಂಸಾರ ಸರಿ ಮಾಡಲು ಪಣ ತೊಟ್ಟ ವಿಶ್ವ ತುಂಬ ಕೋಪದಲ್ಲಿದ್ದದ್ದನ್ನು ನೋಡಿದ ವೈಶಾಲಿಗೆ ಒಮ್ಮೊಮ್ಮೆ ನನ್ನ ಗಂಡನಿಗೆ ಇದೆಲ್ಲ ಯಾಕೆ ಬೇಕು ಅನ್ನಿಸಿದ್ರು ಮರುಕ್ಷಣ ಹೇಮಾನ ಮುಖ ಕಣ್ಮುಂದೆ ಬಂದು ಗಂಡನ ಪ್ರಯತ್ನ ಮೆಚ್ಚಿದಳು. ಭರತ್ತೇನು ಕೆಟ್ಟವನಲ್ಲ, ಬಡವನಾಗಿದ್ರೂ ಉತ್ತಮ ಪ್ರತಿಭೆ ಇದೆ, ಎಲ್ಲರನ್ನೂ ತನ್ನವರು ಅಂದು ಪ್ರೀತಿ ಮಾಡುವ ಹೃದಯ ಇದೆ. ಆದರೆ ತನ್ನ ಪತ್ನಿಯನ್ನು ಮಾತ್ರ ಹೆಂಡತಿ ಎಂದು ಒಪ್ಪಿಕೊಳ್ಳಲು ಸಿದ್ಧ ಇಲ್ಲ. ತನ್ನ ಓದಿಗೆ ತಕ್ಕವಳಲ್ಲ, ಪಟ್ಟಣದ ನಯಾನಾಜುಕು ಇಲ್ಲ ಎಂಬುದು ಅವನ ವಾದ. ಮಗನಿಗೆ ಇಷ್ಟ ಇಲ್ಲದೆ ಇದ್ರೂ ವನಜ, ಶಂಕರ ಬಲವಂತವಾಗಿ ಮಗನ ಮದುವೆ ಮಾಡಿದ್ರು. ಕಾರಣ ಹೇಮಾ ಮಾವನ ಮಗಳು. ಬಸ್ ಅಪಘಾತದಲ್ಲಿ ಶಂಕರ್ನ ತಂಗಿ ಭಾವ ಇಬ್ಬರು ಅಸು ನೀಗಿದ್ರು. ತಂಗಿಯ ಸಾವಿನ ಕೊನೆಯ ಕ್ಷಣದಲ್ಲಿ ಹೇಮಾನ ಸೊಸೆ ಮಾಡಿಕೊಳ್ಳುವ ಮಾತು ನೀಡಿದ್ದ ಶಂಕರ. ಭರತ್ ತಂದೆ ಶಂಕರ್ ತಂಗಿಯ ಮಗಳನ್ನ ಮನೆಗೆ ಕರೆದುಕೊಂಡು ಬಂದವನು ತಂಗಿಯ ಕಳೆದುಕೊಂಡ ನೋವಿನಲ್ಲಿ ಹಾಸಿಗೆ ಹಿಡಿದಿದ್ದ. ಭರತ್ ಮಾವನ ಮಗಳನ್ನ ಮದುವೆ ಆಗಲು ನಿರಾಕರಿಸ್ದ. ಅವಳಿಗೆ ಬೇಕಾದರೆ ಹೊರಗುಡುಕಿ ಮದುವೆ ಮಾಡಿಯಪ್ಪ, ಹಣ ಎಷ್ಟೋದ್ರೂ ಪರವಾಗಿಲ್ಲ ಎಂದರೂ ಸಹ ಕಾಲೇಜು ಮೆಟ್ಟಿಲು ಹತ್ತದ ಹೇಮಾನ ಒಳ್ಳೆಯ ಮನೆಗೆ ಮದುವೆ ಮಾಡಿಕೊಡುವುದು ಅಷ್ಟು ಸುಲಭವಲ್ಲ ಎಂದು ಮಗನ ಮೇಲೆ ಒತ್ತಡ ಹಾಕಿದ್ರು. ಭರತ್ ನಿರಾಕರಿಸುತ್ತಲೇ ಬಂದನು. ಆದರೆ ತಂದೆಯ ಅನಾರೋಗ್ಯ ಬಿಗಡಾಯಿಸಿ ಈ ಲೋಕ ತ್ಯಜಿಸುವಾಗ ತಂದೆಯ ಕೊನೆಯ ಆಸೆ ನೆರವೇರಿಸಲು ವಿಧಿ ಇಲ್ಲದೆ ಒಪ್ಪಿ ತಾಳಿ ಕಟ್ಟಿದ್ದ. ಮಗನ ಮದುವೆ ನೋಡಿ ತಂದೆ ಕಣ್ಮುಚ್ಚಿದ. ತಂದೆಯ ಸಾವಿನ ಎಲ್ಲ ವಿಧಿ ವಿಧಾನಗಳನ್ನು ಮುಗಿಸಿ ಗಂಡನನ್ನ ಕಳೆದುಕೊಂಡು ನೊಂದಿದ್ದ ತಾಯಿಯ ಜೊತೆ ತಂಗಿ ಹಾಗೂ ಹೇಮಾನ ಪಟ್ಟಣಕ್ಕೆ ಕರೆದುಕೊಂಡು ಬಂದ ಭರತ್. ಹೇಮಾನ ಜೊತೆ ಮಾತು, ನಗು, ಜಗಳ ಯಾವುದೂ ಇರಲಿಲ್ಲ. ಇವತ್ತಲ್ಲ ನಾಳೆ ಸರಿ ಹೋಗೋನು ಮಗ ಎಂದುಕೊಂಡ ವನಜ ಮಗಳಿಂದ ಮೊದಲ ರಾತ್ರಿಯ ಸಿದ್ಧತೆ ರೆಡಿ ಮಾಡಿಸಿದ್ದಳು. ಆದರೆ ಎಷ್ಟು ರಾತ್ರಿ ಕಳೆದ್ರೂ ಭರತ್ ಮಾತ್ರ ಬದಲಾಗಲಿಲ್ಲ. ಇಬ್ಬರ ನಡವಳಿಕೆ ನೋಡಿಯೇ ಅರ್ಥ ಮಾಡಿಕೊಂಡ ವನಜ ಮಗನಿಗೆ ಬುದ್ಧಿ ಹೇಳಿ ಸೋತಿದ್ರು. ಅವಳು ಓದಿಲ್ಲ, ನನಗೆ ತಕ್ಕವಳಲ್ಲ ಎಂಬುದೊಂದೇ ಭರತ್ನ ನಿಲುವು. ಈಗಾಗಲೇ ಮದುವೆಯಾಗಿ 3 ವರ್ಷ ಕಳೆದಿತ್ತು. ಆದರೂ ಹೇಮನ ಕಂಡ್ರೆ ಇಷ್ಟ ಇರಲಿಲ್ಲ. ಕಂಪನಿಯಲ್ಲಿ ಬಡ್ತಿ ಸಿಕ್ಕಿತ್ತು. ಇದ್ದ ಒಬ್ಬ ತಂಗಿಯ ಮದುವೆ ಮಾಡಿದ್ದ ಭರತ್ ಇತ್ತೀಚೆಗೆ ಹೊಸದಾಗಿ ಕೆಲಸಕ್ಕೆ ಬಂದ ಸಹೋದ್ಯೋಗಿ ಮೀರಾಗೆ ಆಕರ್ಷಿತನಾಗಿದ್ದ. ಅವಳ ಸ್ನೇಹ ಬೆಳೆಸಿದ್ದ ಭರತ್ ಇನ್ನೇನು ತಂಗಿ ಮದುವೆನೂ ಆಯಿತು, ಹೇಮಾಗೆ ಡೈವರ್ಸ್ ಕೊಟ್ಟು ಮೀರಾನ ಮದುವೆ ಆಗಬೇಕು ಅಂತ ನಿರ್ಧರಿಸಿದ್ದ. ತನ್ನ ಪ್ರೀತಿ, ತನ್ನ ಮದುವೆ ಸಂಬಂಧ ಮೀರಾನಲ್ಲಿ ಹೇಳಿ ಅವಳು ಒಪ್ಪಿಗೆ ಪಡೆದ ಮೇಲಂತೂ ತಡ ಮಾಡದೆ ಡೈವರ್ಸ್ಗೆ ಅರ್ಜಿ ಹಾಕ್ತ. ವಿಷಯ ತಿಳಿದ ವನಜ ತನ್ನ ಬಾಸ್ ಒಳ್ಳೆಯವರು ಎಂಬುದು ಮಗ ಹೇಳಿದ್ದು ನೆನಪಾಗಿ ಅವರಿಗೆ ವಿಷಯ ತಿಳಿಸಿ ಮಗನ ಬಾಳನ್ನ ಸರಿ ಮಾಡಲು ಪ್ರಯತ್ನ ಪಡಲು ವಿಶ್ವನ ಮನೆಯ ವಿಳಾಸ ಹುಡುಕಿಕೊಂಡು ಬಂದಳು ಸೊಸೆಯನ್ನ ಕರೆದುಕೊಂಡು. ವನಜಾನಿಂದ ವಿಷಯ ತಿಳಿದ ವಿಶ್ವ ತಪ್ಪು ನಿಮ್ದು ಅಮ್ಮ. ಮಗನಿಗೆ ಇಷ್ಟ ಇಲ್ಲ ಅಂದಮೇಲೆ ಬಲವಂತವಾಗಿ ಮದುವೆ ಯಾಕೆ ಮಾಡಬೇಕಿತ್ತು? ಹೇಮನ ತಾಯಿಯ ಕೊನೆ ಕ್ಷಣದಲ್ಲಿ ಕೊಟ್ಟ ಮಾತಿಗೆ ಬದ್ಧವಾಗಿ ನಿಮ್ಮ ಯಜಮಾನರು ಮಗನ ಮೇಲೆ ಒತ್ತಡ ತಂದರು. ಅವರ ಸಾವಿನ ಕೊನೆಯ ಕ್ಷಣದಲ್ಲಿ ಭರತ್ ಬೇರೆ ದಾರಿ ಇಲ್ಲದೆ ಮದುವೆಗೆ ಒಪ್ತ. ನಿಮ್ಮ ನಿಮ್ಮ ಮಾತು ಉಳಿಸ್ಕೊಂಡು ಸಾಧಿಸಿದ್ದಾದರೂ ಏನು? ನೀವು ಮಾಡಿದ ತಪ್ಪಿಗೆ ಭರತ್ನ ಸಂಸಾರ ಸಂತೋಷ ಇಲ್ಲದಂತೆ ಆಯಿತು. ಹೇಮ ಕಣ್ಣೀರು ಹಾಕುವ ಹಾಗಾಯಿತು. ಹಿರಿಯರ ಆಸೆ ಕನಸು ಮಕ್ಕಳ ಮೇಲೆ ಹಾಕಿ ಅವರ ಜೀವನ ನರ್ಕ ಮಾಡಿದ್ರಲ್ಲ. ವನಜ ಕಣ್ಣೀರು ಹಾಕುತ್ತಾ, ಹೆಣ್ಣಿಗೆ ಸೋಲದ ಗಂಡು ಇಲ್ಲ, ಮಗ ಬದಲಾಗುವನು, ಹೇಮನ ಒಪ್ಪಿಕೊಳ್ಳುವನು ಎಂಬ ದೂರದ ಆಸೆಯಿಂದ ಮದುವೆ ಮಾಡಿದೆ. ಆದರೆ ನಾ ಅಂದುಕೊಂಡಂತೆ ಏನೂ ಆಗಲಿಲ್ಲ. ಪುಟ್ಟ ಮಗುವನ್ನ ಎತ್ತಿಕೊಂಡು ತಲೆ ತಗ್ಗಿಸಿದ ಹೇಮ ಅಪ್ಪಟ ಹಳ್ಳಿಯ ಗೃಹಿಣಿಯಂತೆ ಸೀರೆ ಉಟ್ಟು ಹೂ ಮುಡಿದು ಕುಂಕುಮ ಹಚ್ಚಿಕೊಂಡದ್ದು ನೋಡಿ ಪಟ್ಟಣದ ಅರೆ ಬರೆ ಬಟ್ಟೆ ಹಾಕಿದ ಐಫೈ ಹೆಣ್ಣು ಮಕ್ಕಳ ನೋಡಿದ ಭರತ್ ಇಂತಹ ಮುಗ್ಧ ಹೆಂಡತಿನ ತಿರಸ್ಕರಿಸ್ತಿದ್ದಾನಲ್ಲ ಎಂಬ ಬೇಸರದ ಜೊತೆಗೆ ತನ್ನ ಓದಿಗೆ ತಕ್ಕಂತೆ ಬಯಸಿದ್ದು ಭರತ್ನ ತಪ್ಪಲ್ಲ. ಆದರೆ ಪಾಪ ಈ ಹುಡುಗಿ ಅದೇನ್ ತಪ್ಪು ಮಾಡಿದ್ಲು ಅಂತ ಶಿಕ್ಷೆ ತಪ್ಪಾಗೋಗಿದೆ. ಈಗ ವಿಚ್ಛೇದನದ ವಿಷಯ ಬಿಟ್ಟು ಹೊಂದಿಕೊಂಡು ಹೋಗುವುದು ಅಷ್ಟೇ. ಭರತ್ ಜೊತೆ ಮಾತಾಡುವೆ ಎಂಬ ಭರವಸೆ ನೀಡಿ ಅವರಿಗೆ ಸಮಾಧಾನ ಮಾಡಿ ಕಳಿಸಿಕೊಟ್ಟ ವಿಶ್ವ ಭರತ್ಗೆ ಆಗಿರುವುದನ್ನ ಮರೆತು ಹೊಂದಿಕೊಂಡು ಹೋಗಲು ಬುದ್ಧಿ ಹೇಳಿದ್ರು. ಭರತ್ನ ನಿರ್ಧಾರ ಬದಲಾಗದಿದ್ದಾಗ ಕಟ್ಕೊಂಡವಳನ್ನ ಬಿಟ್ಟು ಬೇರೆಯವರ ಸಂಘ ಮಾಡುವ ನಿನ್ನಂಥವರು ನನ್ನ ಕಂಪನಿಯಲ್ಲಿ ಇರುವುದು ಬೇಡ ಎಂದು ಕೆಲಸದಿಂದ ತೆಗೆದುಹಾಕುವ ಬೆದರಿಕೆ ಆಗ್ತಾ. ಹಾಗೆ ಮೀರಾನ ಕರೆದು, ಮದುವೆ ಆದವನ ಬಯಸಿ ನಿನ್ನ ಬದುಕನ್ನ ಹಾಳು ಮಾಡ್ಕೋಬೇಡ. ನಮ್ಮ ಸಂಸ್ಕೃತಿಯಲ್ಲಿ ತಾಳಿಗೆ ಅದರದ್ದೇ ಆದ ಮಹತ್ವವಿದೆ. ಇವತ್ತೆಲ್ಲ ನಾಳೆ ಅವನು ಬದಲಾದರೆ ನಿನ್ನ ಬದುಕು ಹಾಳಾಗುವುದು, ನೆನಪಿರ್ಲಿ ಎಂದು ಎಚ್ಚರಿಸಿದ್ದರಿಂದ ಮೀರಾ ಕೂಡ ಅವನಿಂದ ದೂರ ಆಗಿದ್ದು ಭರತ್ಗೆ ಕೋಪ ತರಿಸಿತ್ತು. ನಾನು ನಿಮ್ಮ PA ಅಷ್ಟೇ, ನನ್ನ ವೈಯಕ್ತಿಕ ಏನಾದರೂ ಮಾಡ್ತೀನಿ ಎಂದ ಭರತ್ ವರ್ತನೆಗೆ ಕೆಲಸದಿಂದ ಪಿಂಕ್ ಸ್ಲಿಪ್ ನೀಡಿದ್ದ ವಿಶ್ವ. ಇದಲ್ಲದೆ ಇದ್ರೆ ಮತ್ತೊಂದು ಕೆಲಸ ಎಂದುಕೊಂಡವನಿಗೆ ಷೇರು ಮಾರುಕಟ್ಟೆಯ ಇಳಿತದಿಂದ ಹಾನಿಗೊಳಗಾದ ಕಂಪನಿಗಳು ಹೊಸ ಕೆಲಸಗಾರರನ್ನ ನೇಮಕ ಮಾಡದೆ ತಮ್ಮ ಕೆಲಸಗಾರರಿಗೆ ಪಿಂಕ್ ಸ್ಲಿಪ್ ನೀಡಿದ್ದವು. ಈ ಪರಿಸ್ಥಿತಿಯಲ್ಲಿ ಭರತ್ಗೆ ಓದಿಗೆ ಇಷ್ಟು ವರ್ಷದ ಅನುಭವಕ್ಕೆ ತಕ್ಕಂತೆ ಕೆಲಸ ಸಿಗಲಿಲ್ಲ. ಮನೆ ಬಾಡಿಗೆ, ತಂಗಿಯ ಸೀಮಂತದ ಖರ್ಚು ಇತ್ತು. ಆದರೆ ಹಣದ ಸಮಸ್ಯೆ. ಇದಕ್ಕೆಲ್ಲ ಕಾರಣ ಹೇಮಾ ಎಂದು ಕುಡಿದು ಬಂದು ಅವಳ ಮೇಲೆ ದಿನವೂ ರೇಗ್ತಿದ್ದ. ಮಗನ ವರ್ತನೆ ನೋಡಿ ಮಗನ ಜೀವಕ್ಕೆ ಅಪಾಯ ಆದಿತ್ತು ಎಂದು ಅಳುವ ಅತ್ತೆಯ ಕರೆದುಕೊಂಡು ವಿಶ್ವನ ಬಳಿ ಬಂದ ಹೇಮ, ಭರತ್ ಡೈವರ್ಸ್ ಕೊಟ್ಟರೂ ಪರವಾಗಿಲ್ಲ, ಅವನ ಈಗಿನ ಸ್ಥಿತಿ ನೋಡಲು ನನ್ನಿಂದ ಆಗ್ತಾ ಇಲ್ಲ ಸರ್. ಅವನಿಗೆ ಮತ್ತೆ ನಿಮ್ಮ ಕಂಪನಿಯಲ್ಲಿ ಕೆಲಸ ಕೊಡಿ. ಮಗು ತಂದೆಯ ಪ್ರೀತಿಯಿಂದ ವಂಚಿತ ಆಗಬಾರ್ದು ಅಂತ ನಾನು ಡೈವರ್ಸ್ ಕೊಡಲು ನಿರಾಕರಿಸಿ ನಿಮ್ಮ ಸಹಾಯ ಬಯಸಿದ್ದೆ ಅಷ್ಟೇ. ಆದರೆ ಅದರಿಂದ ಮನೆಯ ಪರಿಸ್ಥಿತಿ ಹದಗೆಟ್ಟಿದೆ ಎಂದು ಕಣ್ಣೀರು ಹಾಕಿದ ಹೇಮಾನ ನೋಡಿ, ನೀವಿಬ್ಬರು ಇಲ್ಲೇ ಇರಿ, ಭರತ್ಗೆ ಬರಲು ಹೇಳುವೆ ಎಂದವನು, ಬೇಡ ಸರ್, ನಾವಿಬ್ಬರು ಇದ್ರೆ ಅವರಿಗೆ ಮುಜುಗರ ಅವಮಾನ ಅನ್ನಿಸ್ಬೋದು, ನಾವು ಹೋಗ್ತೀವಿ, ದಯವಿಟ್ಟು ಅವರ ಕೆಲಸ ಅವರಿಗೆ ವಾಪಸ್ ಕೊಟ್ಬಿಟ್ರೆ ಸಾಕು. ಆಯಿತು, ಆದರೆ ನೀನು ಅವನಿಷ್ಟಪಟ್ಟಂತೆ ಯಾಕೆ ಬದಲಾಗಬಾರ್ದು?
ಮುಂದೆ ಓದುವ ಆಸೆ ಇದ್ದರೆ ಓದ್ಬೋದಿತ್ತಲ್ವಾ? ಬದಲಾಗಬೇಕು ಅಂತ ಅನ್ಕೊಂಡೆ ಸರ್, ಬದಲಾದೆ ಕೂಡ. ಆದರೆ ಯಾಕೆ ಭರತ್ ಒಪ್ಲಿಲ್ವಾ? ನನ್ನ ಮಗ ವ್ಯಂಗ್ಯವಾಗಿ ಮಾತಾಡಿ ಅವಮಾನಿಸಿ ಅವಳ ಓದಿಗೆ ಅಡ್ಡ ಆದ. ಓದು ಇಲ್ಲದೆ ಇದ್ರೂ ಆಡಂಬರ ಮೇಕಪ್ಗೆ ಕಡಿಮೆ ಇಲ್ಲ, ಯಾರನ್ನು ಸೆಳೆಯಲು ಓದಲು ಹೋಗುವೆ ಎಂದು ಅವಮಾನಿಸಿದ. ತಾನು ಹೆಂಡತಿ ಅಂತ ಒಪ್ಕೊಳ್ಳಲ್ಲ ಅಂದಮೇಲೆ ಅವಳು ಯಾರನ್ನಾದರೂ ಇಷ್ಟಪಡಲಿ ಅನ್ಬೇಕಿತ್ತು ಅಮ್ಮ. ಅದನ್ನು ಅಂದಾಯ್ತು. ಆದರೆ ಅವನಿಗೆ ತಂಗಿಯ ಮದುವೆ ಆಗುವವರೆಗೂ ಹೇಮಾ ಸಮಾಜದ ದೃಷ್ಟಿಯಲ್ಲಿ ಹೆಂಡತಿಯಾಗಿರಬೇಕು ಅಷ್ಟೇ ಅನ್ನೋದು ಅವನ ಅಭಿಪ್ರಾಯ. ಹೋ, ಅದಕ್ಕೇನಾ ತಂಗಿ ಮದುವೆ ಆದಮೇಲೆ ವಿಚ್ಛೇದನಕ್ಕೆ ಅರ್ಜಿ ಹಾಕಿರುವುದು? ಸರಿ, ನಾನೆಲ್ಲ ಮಾತಾಡ್ತೀನಿ ಅವನ ಜೊತೆ, ನೀವು ಹೋಗಿ ಬನ್ನಿ. ಅತ್ತ ಹೇಮಾ ವನಜ ಹೋದ್ಮೇಲೆ ಭರತ್ ಬಂದವನು ವಿಶ್ವನ ಮುಂದೆ ತಲೆ ತಗ್ಗಿಸಿ ನಿಂತಿದ್ದ. ಈ ಕಂಪನಿ ಇಲ್ಲ ಅಂದರೆ ಮತ್ತೊಂದು ಕಂಪನಿಯಲ್ಲಿ ಕೆಲಸ ಸಿಗುತ್ತೆ ಎಂದು ಹೋದವನಿಗೆ ಬೇರೆ ಕಡೆ ಕೆಲಸ ಸಿಗದೇ ಇರೋದು ಅವಮಾನ ಆದಂತಾಗಿ ತಲೆ ತಗ್ಗಿಸಿ ನಿಂತಿದ್ದ. ವಿಶ್ವ ಕುಳಿತುಕೊಳ್ಳಲು ಹೇಳಿದ್ರೂ ಸಹ, ಎಲ್ಲಿಗೆ ಬಂತು ಭರತ್ ಕೆಲಸದ ಅನ್ವೇಷಣೆ? ಭರತ್ ಮೌನವಾಗಿ ಎದ್ದನು. ನಿನ್ನ ನೋಡಿದ್ರೆ ಅರ್ಥ ಆಗುತ್ತೆ ಭರತ್, ನಿನ್ನ ಮೇಲೆ ನನಗೆ ಯಾವ ದ್ವೇಷ ಇಲ್ಲ. ನಿನ್ನಂತಹ ಹಾರ್ಡ್ ವರ್ಕರ್ನ ಕಳೆದುಕೊಳ್ಳಲು ನನಗೂ ಇಷ್ಟ ಇಲ್ಲ. ಹಾಗೆಯೇ ನಿನ್ನ ವೈಯಕ್ತಿಕ ಜೀವನದ ನಿನ್ನ ನಿರ್ಧಾರ ಒಪ್ಪಲು ಸಾಧ್ಯವಿಲ್ಲ. ಸರಿ, ನಾಳೆಯಿಂದ ಕೆಲಸಕ್ಕೆ ಬಾ. ಸರ್, ನಿಜವಾಗ್ಲೂ ಹೇಳ್ತಿದ್ದೀರಾ? ಹ್ಞೂ, ಮೊದಲಿನ ನಿನ್ನ ಕೆಲಸ ನೀನು ಮುಂದುವರಿಸ್ಬೋದು. ಆದರೆ ಅದಕ್ಕೂ ಮೊದಲು ನನ್ನ ಕೆಲವು ಪ್ರಶ್ನೆಗಳಿಗೆ ನೀನು ಕೊಟ್ಟ ಉತ್ತರ ನನಗೆ ಸಮಂಜಸ ಅನಿಸಿದರೆ ಮಾತ್ರ. ಏನು ಪ್ರಶ್ನೆ ಸರ್? ನಿನ್ನ ವೈಯಕ್ತಿಕ ಜೀವನದ ಬಗ್ಗೆ ಕೇಳ್ಬೋದಾ? ಮದುವೆ ಇಷ್ಟ ಇಲ್ಲ ಅಂದಮೇಲೆ ಡೈವರ್ಸ್ ಆವಾಗಲೇ ಕೊಡ್ಬೋದಿತ್ತು. ಆದರೆ ಇಷ್ಟು ವರ್ಷ ಜೊತೆ ಇದ್ದದ್ದು ಯಾಕೆ ಭರತ್? ಅಮ್ಮನ ಅನಾರೋಗ್ಯ, ತಂಗಿಯ ಮದುವೆ. ನಾನು ವಿಚ್ಛೇದನ ಪಡೆದದ್ದು ತಂಗಿಗೆ ಗಂಡು ಹುಡುಕಲು ತೊಂದರೆ ಆಗಬಾರ್ದು ಅನ್ನೋ ಸ್ವಾರ್ಥ. ತಂಗಿಯ ಮದುವೆ ಫಿಕ್ಸ್ ಆದರೆ ಮುತ್ತೈದೆ ಹೆಣ್ಬೇಕು ಅನ್ನೋ ಸಮಾಜಕ್ಕೆ ಜೊತೆ ಇದ್ದೆ. ಇದು ಬರೀ ಸ್ವಾರ್ಥ ಅಲ್ಲ, ದುರಾಸೆ, ದುರ್ಬುದ್ಧಿ ಅನಿಸ್ಲಿಲ್ವಾ? ಅವಳಿಗೆ ಹೊಟ್ಟೆ ಬಟ್ಟೆಗೆ ಏನು ಕೊರತೆ ಇರಲಿಲ್ಲ ಸರ್. ಹೊಟ್ಟೆ ಬಟ್ಟೆಗಿಂತ ಮುಖ್ಯವಾದ ಪ್ರೀತಿನೇ ಇರಲಿಲ್ಲ ಅಂದಮೇಲೆ ಅವಳು ಮನೆಗೊಬ್ಬ ನಂಬಿಕೆಯ ಕೆಲಸದ ಆಳು ಒಂದು ರೀತಿಯಲ್ಲಿ ಅಲ್ವಾ? ಅದೋಗ್ಲಿ ಬಿಡು, ಹೇಮಾ ಕರ್ಕೊಂಡು ಬಂದಿದ್ಲಲ್ಲ ಆ ಮಗು ಅವಳಿಗೆ ಅನೈತಿಕ ಸಂಬಂಧದಿಂದ ಹುಟ್ಟಿದ್ದ, ಅದರ ಜವಾಬ್ದಾರಿ ಸರ್. ಅದು ನನ್ನ ಮಗು, ಡೈವೋರ್ಸ್ ಆದಮೇಲೆ ನನ್ನ ಜೊತೆಗೆ ಇರುತ್ತೆ. ನಿನ್ನ ಮಗುನ? ಹೆಂಡತಿ ಮೇಲೆ ಪ್ರೀತಿನೇ ಇಲ್ಲ ಅಂದಮೇಲೆ ಅದೇ ಗುಡ್ತು ಭರತ್? ರೋಷದಿಂದಲೇ ಕೇಳಿದ ವಿಶ್ವ. ಭರತ್ ಮೌನವಾಗಿ ತಲೆ ತಗ್ಗಿಸಿಯೇ ನಿಂತಿದ್ದ. ಒಂದು ಹೆಣ್ಣಿಗೆ ಬಲವಂತದ ಮದುವೆ ಆದರೂ ಗಂಡು ತನ್ನ ಕಾಮ ತೀರಿಸಿಕೊಳ್ಳಲು ಅವಳ ಮೇಲೆ ಎರಗ್ಬೋದು. ಅವಳು ವಿರೋಧಿಸಿದ್ರೂ ತನ್ನ ತೋಳುಬಲದಿಂದ ಬಲಾತ್ಕರಿಸಿ ತನ್ನ ತೃಷೆ ತೀರಿಸಿಕೊಳ್ಬೋದು. ಅದರ ಪ್ರತಿಫಲ ಮಗು. ಆದರೆ ಅದೇ ಒಂದು ಗಂಡಿಗೆ ಬಲವಂತದ ಮದುವೆ ಅಂದಾಗ ಹೆಣ್ಣು ತಾನೇ ಮೈ ಮೇಲೆ ಬಿದ್ದು ಸಂಸಾರ ಸಂತೋಷ ಬಯಸಿದ್ರೂ ಗಂಡು ಆದವನು ಅದನ್ನು ವಿರೋಧಿಸ್ಬೋದಲ್ವಾ? ಅದು ಅದು ಕುಡಿದ ಮತ್ತಿನಲ್ಲಿ ಎಚ್ಚರ ತಪ್ಪಿ ಆಗಿದ್ದು, ಅದಕ್ಕೆ ಕ್ಷಮೆ ಕೇಳಿದೆ. ಚೆನ್ನಾಗಿದೆ ಭರತ್, ಕುಡಿದ ಮತ್ತಿನಲ್ಲಿ ಏನೇ ಮಾಡಿದ್ರೂ ಅದು ತಪ್ಪಲ್ವಾ? ಅಕಸ್ಮಾತ್ ನಿನ್ನ ತಂಗಿಗೆ ಯಾರಾದರೂ ಕುಡಿದ ಮತ್ತಿನಲ್ಲಿ ಬಲಾತ್ಕರಿಸಿದ್ರೆ? ಕಿರ್ಚಬೇಡ ಭರತ್, ನಿನ್ನ ತಂಗಿ ಅಂದ ಕೂಡಲೇ ಅದೆಷ್ಟು ರೋಷ ಆವೇಶ ಅಲ್ವಾ? ಆದರೆ ಹೇಮಾ ಕೂಡ ಹೆಣ್ಣು ಅಂತ ಯೋಚನೆ ಇಲ್ಲ ನಿನಗೆ. ಎಷ್ಟೇ ಆದರೂ ಅವಳು ಅನಾಥೆ, ಅವಳಿಗಾಗಿ ಕಣ್ಣೀರು ಹಾಕುವ ಅಪ್ಪ ಅಮ್ಮ ಅಣ್ಣ ತಮ್ಮ ಯಾರೂ ಇಲ್ಲ. ಅಕಸ್ಮಾತ್ ಇದ್ದಿದ್ರೆ ಈಗ ನಿನಗೆಷ್ಟು ರೋಷ ಉಕ್ಕಿ ಹರಿದಿತ್ತೋ ಅಷ್ಟೇ ರೋಷದಲ್ಲಿ ಅವರು ನಿನಗೊಂದು ಗತಿ ಕಾಣಿಸ್ತಿದ್ರು. ಮದುವೆಯಾಗಿ ತಿಂಗಳಿಗೆ ವಿಚ್ಛೇದನ ನೀಡಿದ್ರು ಗಂಡ ಹೆಂಡತಿ ನಡುವೆ ಯಾವ ಸಂಬಂಧ ಇಲ್ಲ ಅಂದ್ರೂ ಸಮಾಜ ಅದನ್ನು ಒಪ್ಪುವುದಿಲ್ಲ. ಅಂಥದ್ರಲ್ಲಿ 3-4 ವರ್ಷ ಮನೇಲಿ ಇಟ್ಕೊಂಡು ಈಗ ವಿಚ್ಛೇದನ ನೀಡಿದ್ರೆ ಅವಳನ್ನ ಯಾವ ಕೂಲಿಯವನು ಮದುವೆ ಆಗ್ಲಾರ? ಅದೆಲ್ಲ ಹಣವಂತರಿಗೆ ಅಷ್ಟೇ ಸಾಧ್ಯ ಎರಡನೇ ಮದುವೆ ಅನ್ನೋದು. ಮಧ್ಯಮ ವರ್ಗದ ಬಡವರ ಹೆಣ್ಣು ಎರಡನೇ ಮದುವೆ ಆದರೂ ಸಹ ಅವಳ ಜೀವನ ಮುಳ್ಳಿನ ಹಾಸಿಗೆ. ನೀನೇನೋ ಆಕಸ್ಮಿಕವಾಗಿ ಕೂಡಿದ್ರ ಫಲ ನನ್ನ ಮಗು ಅಂತೀಯ. ನಿನಗೆ ಅವಳೇ ಬೇಡ ಅಂದಮೇಲೆ ಮಗು ಯಾಕೆ ಬೇಕಿತ್ತು? ತೆಗೆಸ್ಕೊಡ್ಬೋದಿತ್ತಲ್ವಾ? ಎಷ್ಟೇ ಆದರೂ ಅದು ಪ್ರೀತಿಯ ಮಿಲನದ ಫಲ ಅಲ್ಲ. ಈಗ ಆ ಮಗುವಿನ ಜವಾಬ್ದಾರಿ ನೀನೇ ವಹಿಸ್ಕೊಳ್ಳಲು ಸಿದ್ಧ ಇದೆಯಾ? ಆದರೆ ನೀನೇನೋ ಕುಡಿದ ಮತ್ತಲ್ಲಿ ಕುಡ್ದೆ. ಆದರೆ ಹೇಮ ನಿನ್ನನ್ನು ಗಂಡ ಅಂದು ಒಪ್ಕೊಂಡು ಸಹಕರಿಸಿದ್ದಾಳೆ. ಅದರ ಫಲ ತಾಯ್ತನದ ಖುಷಿಯನ್ನ ಸಂತೋಷವಾಗಿ ಅನುಭವಿಸಿದ್ದಾಳೆ. ಈಗ ಮಗು ನೀನ್ ಬೇಕು ಅಂದ್ರೆ ಹೇಗೆ ಕೊಡಲು ಸಾಧ್ಯ ಅವಳಿಗೆ? ಹೆಂಡತಿ ಅನ್ನೋ ಪ್ರೀತಿ ಕಾಳಜಿ ತೋರದೇ ಇದ್ರು ನಿನಗೆ ನಿನ್ನ ಮಗು ಬೇಕು ಅನ್ನೋ ಅಷ್ಟು ಪ್ರೀತಿ ಇರುವಾಗ ಗಂಡ ಅನ್ನೋ ಪ್ರೀತಿ ಕಾಳಜಿ ನಿನ್ನ ಒಳಿತನ್ನ ಬಯಸಿದ ಅವಳಿಗೆ ನನ್ನ ಮಗು ಅನ್ನೋ ಪ್ರೀತಿ ಎಷ್ಟಿರ್ಬೋದು? ನೀನು ತಪ್ಪು ಮಾಡಿದೀಯ ಭರತ್, ಮಾಡ್ತಾನೆ ಇದೀಯ. ಬಲವಂತದಿಂದ ಮದುವೆ ಮಾಡಿದ್ದು ನಿನ್ನ ಹೆತ್ತವರ ತಪ್ಪು ನಿಜ. ಅಪ್ಪನ ಕೊನೆ ಆಸೆ ಈಡೇರಿಸಲು ಬಲವಂತಕ್ಕೆ ಮದುವೆ ಆಗಿದ್ರಲ್ಲಿ ನಿನ್ ತಪ್ಪಿಲ್ವಾ ಭರತ್? ಫಸ್ಟು ನಿನ್ನ ತಂದೆ ತಾಯಿ ಬಲವಂತಕ್ಕೆ ಮದುವೆ ಆಗಿ ತಪ್ಪು ಮಾಡಿದೆ. ನಿನ್ನ ತಾಯಿ ತಂಗಿಗೋಸ್ಕರ ಸಮಾಜದ ದೃಷ್ಟಿಯಲ್ಲಿ ಗಂಡ ಹೆಂಡತಿಯಂತೆ ಇಷ್ಟು ವರ್ಷ ಬಾಳಿ ತಪ್ಪು ಮಾಡಿದೆ. ಹೆಂಡ್ತಿನೇ ಬೇಡ ಅಂದವನು ಒಂದು ಮಗುವ ಕೊಟ್ಟು ತಪ್ಪು ಮಾಡಿದೆ. ಇಷ್ಟೆಲ್ಲ ತಪ್ಪುಗಳ ನಡುವೆ ಹೇಮನ ತಪ್ಪೇನಿದೆ ಭರತ್? ಅವಳಿಗೆ ಯಾಕೆ ಶಿಕ್ಷೆ? ಅವಳೇನು ನನ್ನ ಮದುವೆ ಆಗಿ ಅಂತ ಬಲವಂತ ಮಾಡಿದ್ಲಾ? ನನಗೆ ಮಗು ಬೇಕು ಅಂತ ಹಠ ಹಿಡ್ದಿದ್ಲಾ? ಉತ್ತರ ಕೊಡು ಭರತ್. ಹೋಗು, 2 ದಿನ ಟೈಮ್ ಕೊಡ್ತೀನಿ, ಯೋಚನೆ ಮಾಡಿ ಉತ್ತರ ಕೊಟ್ಟು ಕೆಲಸಕ್ಕೆ ಜಾಯಿನ್ ಆಗು. ಮನೆಗೆ ಹೊರಟ ಭರತ್ನ ಮನದಲ್ಲಿ ಬಿರುಗಾಳಿಯೇ ಎದ್ದಿತ್ತು ವಿಶ್ವನ ಮಾತಿನಿಂದ. ಮೌನವಾಗಿದ್ದ ಭರತ್ನ ನೋಡಿ ಪತ್ನಿ ಹಾಗೂ ತಾಯಿಗೆ ಆತಂಕ. ಕೆಲಸ ಸಿಗ್ಲಿಲ್ವಾ? ವಿಶ್ವಾಸರೊಪ್ಪಿದ್ರು. ಭರತ್ ಏನಾದ್ರೂ ಮತ್ತೆ ಜಗಳಾಡ್ಕೊಂಡು ಬಂದ? ಮನಸ್ಸು ತಡೆಯದೆ ವಿಶ್ವನಿಗೆ ಕಾಲ್ ಮಾಡಿದ್ದಳು ವನಜ. ವಿಶ್ವ ಯಾರ್ದೋ ಜೊತೆ ಹೊರಗಡೆ ಮಾತಾಡ್ತಾ ಇದ್ದುದರಿಂದ ವೈಶಾಲಿನೇ ಫೋನ್ ರಿಸೀವ್ ಮಾಡಿ ಮಾತಾಡಿದ್ದಳು. ಏನು ಯೋಚನೆ ಮಾಡಬೇಡಿ ಅಮ್ಮ, ಅವನ ತಪ್ಪು ಸರಿ ತಿಳಿದುಕೊಳ್ಳಲು ಅವನ ಪಾಡಿಗೆ ಅವನನ್ನ ಬಿಟ್ಬಿಡಿ. ಸ್ವಲ್ಪ ಹೊತ್ತು ಮನಸ್ಸು ತಹಬದಿಗೆ ಬಂದ ಮೇಲೆ ಒಂದು ನಿರ್ಧಾರ ತೆಗೆದುಕೊಳ್ತಾನೆ. ಆ ನಿರ್ಧಾರ ಏನೇ ಆಗಿದ್ರೂ ಒಪ್ಲೇಬೇಕು. ಇನ್ನು ಬಲವಂತ ಮಾಡುವುದು, ಒತ್ತಡ ಹಾಕುವುದು ಸರಿಯಲ್ಲ. ಹೇಮಾನ ಒಳ್ಳೆಯ ಗುಣಕ್ಕೆ ಖಂಡಿತ ಮುಂದೆ ಒಳ್ಳೆಯದೇ ಆಗುತ್ತೆ. ಆಗ್ಲಿ ವೈಶಾಲಮ್ಮ, ಅವನ ನಿರ್ಧಾರ ಏನೇ ಇರಲಿ ಗಟ್ಟಿ ಮನಸ್ಸು ಮಾಡ್ಕೊಂಡು ಒಪ್ತೀನಿ. ಕರೆ ಸ್ಥಗಿತಗೊಳಿಸಿ ವೈಶಾಲಿಯು ಗಂಡ ಹಾಗೂ ಅವನ ತಮ್ಮನ ಜೊತೆ ಮಾತಿಗೆ ಕುಳಿತಳು. ಇಂದು ಗಂಡನ ಸಮವಾಗಿ ಕುಳಿತು ಮಾತಾಡುವ ವೈಶಾಲಿಯ ಬದುಕು ಏನು ಆರಂಭದಲ್ಲಿ ಅಷ್ಟು ಚೆನ್ನಾಗಿರ್ಲಿಲ್ಲ. ಇಂದು 4 ಜನಕ್ಕೆ ಬುದ್ಧಿ ಹೇಳಿ ಸಂಸಾರ ಸರಿ ಮಾಡುವ ವಿಶ್ವ ಏನು ಇಂತಹ ಉದಾರ ಮನಸ್ಸನ್ನ ಹೊಂದಿರಲಿಲ್ಲ. ಕಾಲಚಕ್ರದಲ್ಲಿ ಮಕ್ಕಳ ಮಾತಿನ ಬೇಲಿಯಲ್ಲಿ ಸಿಕ್ಕಿ ಬಿದ್ದು ಬದಲಾಗಿದ್ದು ವಿಶ್ವ ಮಾತ್ರ ಅಲ್ಲ, ವಿಶ್ವನ ತಂದೆ ತಾಯಿ ಕೂಡ. ಮತ್ತೆ ಬರ್ತೀನಿ ವಿಶ್ವ, ಈಗ ನಿನ್ ಕೆಲ್ಸಕ್ಕೆ ಹೋಗ್ಬಾ ಅಂದ್ರೂ ಸಹ ಅಪ್ಪ ಅಮ್ಮ ಇವತ್ತು ಬರ್ತಾರೆ ಇರು ಕರಣ್, ಮೀಟ್ ಆಗುವಂತೆ. ಇವತ್ತು ಇಲ್ಲಿಯೇ ಇರು, ತುಂಬ ದಿನಗಳಾಯ್ತು ನಿನ್ನನ್ನು ನೋಡದೆ, ಅವರು ಸಹ ನಿನ್ನನ್ನು ಕೇಳ್ತಾನೆ ಇರ್ತಾರೆ. ಅರ್ಧ ಗಂಟೆ ಕೆಲಸ ಅಷ್ಟೇ ಅಂದು ವೈಶು ಒಬ್ಬರನ್ನ ಮೀಟ್ ಆಗ್ಬೇಕಿದೆ, ಅರ್ಧ ಗಂಟೆಯಲ್ಲಿ ಬಂದ್ಬಿಡ್ತೀನಿ ಎಂದು ಒಳಗೆ ಹೋದ ವಿಶ್ವ ಕರಣ್ ಜೊತೆ ಮಾತಾಡ್ತಾ ಇರು ಎಂದು ಪತ್ನಿಗೆ ಹೇಳಿ ಹೊರ ನಡೆದಿದ್ದ. ಇಲ್ಲ ಡೈನಿಂಗ್ ಟೇಬಲ್ ಬಳಿ ಬಾ ಕರಣ್, ನಂದು ಅಡುಗೆ ಮನೆಯಲ್ಲಿ ಕೆಲಸ ಇದೆ ಅಂತ ಹೇಳಿ ಕರೆದು ಕರಣ್ ಜೊತೆ ಮಾತಾಡುತ್ತಲೇ ಕೆಲಸ ಮಾಡತೊಡಗಿದಳು. ವಿಶ್ವನ ದೂರದ ಸಂಬಂಧಿ ಕರಣ್, ಸಂಬಂಧದಲ್ಲಿ ತಮ್ಮ ಆಗ್ಬೇಕು. ಹಾಗೆ ವೈಶಾಲಿಯ ಪಕ್ಕದ ಹಳ್ಳಿಯವನು, ಅವಳ ಬಾಲ್ಯದ ಗೆಳೆಯ ಕೂಡ ಹೌದು. ಇಬ್ಬರು ಒಂದೇ ಬಸ್ ಹತ್ತಿಯೇ ಕಾಲೇಜಿನ ಓದು ಮುಗಿಸಿದ್ರು. ಬಾಲ್ಯದ ಗೆಳೆಯರು ಸಂಬಂಧಿ ಆದ್ರು. ಅದೇ ಸ್ನೇಹ ಸಲುಗೆ ಇಬ್ಬರಲ್ಲೂ ಇತ್ತು. ಹಾಗಾಗಿಯೇ ಅವಳು ಕರಣ್ ಅಂದೇ ಕರೆಯುವುದು. ಆದರೆ ಕರಣ್ ಮಾತ್ರ ಸಲುಗೆ ಇದ್ರೂ ಅಣ್ಣನ ಪತ್ನಿ ಅನ್ನೋ ಗೌರವದಿಂದ ಅತ್ಕೆ ಎಂದೇ ಕರೆಯುತ್ತಿದ್ದ. ಯಾಕೋ ಕರಣ್ ಬರ್ತಾ ಬರ್ತಾ ಮೌನಿ ಆಗ್ತಾ ಇದೀಯಾ? ಎಷ್ಟಾಡಿದ್ರೂ ಮುಗಿಯದ ಮಾತು ನಿಂದು. ಮದ್ವೆ ಮಕ್ಕಳು ಆಗ್ತಾ ಇದ್ದಂತೆ ಬದಲಾಗ್ತಿದ್ದೀಯಾ? ಆಗ್ಲೇಬೇಕಲ್ಲ ಅದಕ್ಕೆ, ಜವಾಬ್ದಾರಿ ಹೆಚ್ಚಾಗುತ್ತಾ ಹೋದಂತೆ ಮಾತು ಕಡಿಮೆ ಆಗುತ್ತೆ, ಕೆಲಸ ಹೆಚ್ಚು ಆಗುತ್ತೆ. ಓ ನಿಜಾನೇ, ಹಾಗಂತ ಎಲ್ಲಾ ಕಡೆಗೂ ಹಾಗೆ ಇರೋಕ್ಕಾಗುತ್ತಾ? ಏನ್ ಚಂದ, ಸಂಸಾರದ ಜಂಜಾಟ ಮರೆತು ಫ್ರೆಂಡ್ಸ್ ರಿಲೇಟಿವ್ ಮನೆಗೆ ಹೋದಾಗ ಸ್ವಲ್ಪ ಖುಷಿಯಾಗಿರೋದ್ ಕಲಿ. ಏನ್ ಕಲಿತು ಏನ್ ಮಾಡ್ಬೇಕಿದೆ ಅದಕ್ಕೆ? ಅವನ ಮಾತಿನಲ್ಲಿ ಏನೋ ನೋವು ಇರುವುದನ್ನ ಗಮನಿಸಿದಳು ವೈಶಾಲಿ. ಆದ್ರೂ ತಾನಾಗೆ ತೋರಿಸ್ಕೊಳ್ಳದೆ ಅಂದಾಗೆ ವತ್ಸಲ ಹೇಗಿದ್ದಾಳೆ? ಇಬ್ರು ಬೆಳೀತಿರುವ ಮಕ್ಕಳ ಜವಾಬ್ದಾರಿ ಅವಳಿಗೂ ಈಗ. ಏನ್ ದೊಡ್ಡ ಜವಾಬ್ದಾರಿ ಅದಕ್ಕೆ? ನಮ್ಮವ್ವ ನಾಲ್ಕೈದು ಮಕ್ಕಳ ಹೆತ್ತವಳು, ಅವಳಿಗೆ ಎರಡು ಮಕ್ಕಳು ನೋಡ್ಕೊಳ್ಳೋದು ಮಹಾ ಕಷ್ಟನಾ? ವಿಶ್ವಣ್ಣ ಪುಣ್ಯ ಮಾಡಿದ್ದಾನೆ ನಿಮ್ಮಂತ ಹೆಂಡತಿ ಪಡೆಯೋಕೆ. ನನ್ನ ಹೆಂಡ್ತಿನೂ ಇದ್ದಾಳೆ ಮನೆ ಕೆಲಸದೊಳ ಥರ. ಯಾಕೋ ಕರಣ್, ಏನಾಯ್ತು? ಯಾಕಿಷ್ಟು ಕೋಪ ವತ್ಸಲಾಳ ಮೇಲೆ? ಪಾಪ ಅವಳೇನ್ ಮಾಡಿದ್ಲು? ನಿನ್ನ ಅಮ್ಮನ್ನ ತನ್ನ ತಾಯಿಗಿಂತ ಚೆನ್ನಾಗಿ ನೋಡ್ಕೋತಿದ್ದಾಳೆ. ಏನ್ ಹೇಳ್ಬೇಕು ಅದಕ್ಕೆ? ಅದೆಲ್ಲ ಪರ್ಸನಲ್ ವಿಷಯ, ಅದನ್ನು ಹೇಗೆ ಹೇಳೋದು? ಹೋಗ್ಲಿ ಬಿಡಿ, ನನ್ನ ಹಣೆ ಬರಹವೇ ಅಷ್ಟು. ನನ್ನ ಹಣೆಯಲ್ಲಿ ದಾಂಪತ್ಯ ಸುಖ ಅನ್ನೋದು ದೇವರು ಬರ್ದಿಲ್ಲ. ವೈಶಾಲಿ ಜೋರಾಗಿ ನಗುತ್ತಾ, ಏನೋ ಇದು ಕರಣ್, ಪ್ರೀತಿಸಿ ಮದ್ವೆ ಆದವನು ನೀನು, ಇಬ್ರು ಮುದ್ದಾದ ಮಕ್ಕಳು, ನೋಡ್ದವರು ಕಿಡ್ನಾಪ್ ಮಾಡ್ಕೊಂಡು ಆಗಿದ್ದಾರೆ. ನಿನ್ಗೆ ನಗುನ ನನ್ನ ಸಮಸ್ಯೆ ಹೇಳಿದ್ರೆ ಪ್ರೀತಿಸಿ ಮದ್ವೆ ಅದೇ, ಮಕ್ಕಳು ಆದ್ರೂ ಅಷ್ಟೇ, ಮಕ್ಕಳು ಬೆಳೀತಾ ಇದ್ದಂತೆ ಅದೇನು ವಿರಾಗಿಗಳಂತೆ ಆಗ್ಬಿಡ್ತಾರೆ. ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ ಅಂತ ದೂರ ಇರಬೇಕು ಹೆಂಡತಿಯಿಂದ ಅಂತೇನಾದ್ರೂ ಇದೆಯಾ? ಓ ಅದಾ ವಿಷಯ. ನಮ್ಮ ವತ್ಸಲ ಏನು ನೀನು ಚೆನ್ನಾಗಿ ನೋಡ್ಕೋತಾ ಇಲ್ವಾ? ಚೆನ್ನಾಗಿ ನೋಡ್ಕೊಳ್ಳೋದಂದ್ರೆ ಏನು? ಸರಿಯಾದ ಟೈಮ್ಗೆ ಬಿಸಿ ಬಿಸಿ ಅಡುಗೆ ಮಾಡೋದು, ಊಟಕ್ಕೆ ಬಡಿಸೋದು, ಬಟ್ಟೆ ಐರನ್ ಮಾಡೋದು, ಮಷೀನ್ ಇದ್ರೂ ಕ್ಲೀನ್ ಆಗಲ್ಲ ಅಂತ ತಾನೇ ವಾಶ್ ಮಾಡ್ತಾಳಲ್ಲ, ಏನು ಹೇಳಿ ಅದಕ್ಕೆ? ಅದನ್ ಬಿಟ್ಟು ಗಂಡನ ಇಷ್ಟ ಕಷ್ಟ ಅರಿಯಲು ಆಗದವಳಿಗೆ ನೀನು ಹೇಳಬೇಕು ಕರಣ್ ಬಾಯ್ಬಿಟ್ಟು ನಿನ್ನ ರೇಗ್ಸಲು ಹಾಗೆ ಮಾಡ್ತಾ ಇರ್ಬೋದು. ವೈಶಾಲಿ ಸಾರಿ ಸಾರಿ ಅದಕ್ಕೆ ನಿಂದು ಯಾವಾಗಲೂ ತಮಾಷೆನೇ ಎಲ್ಲ ವಿಷಯದಲ್ಲೂ. ಚಿಕ್ಕವರಿದ್ದಾಗ ಹೇಗಿದ್ರೋ ಈಗಲೂ ಹಾಗೇ ಇದ್ದೀರಾ. ವಿಶ್ವಣ್ಣ ನಿಮಗೆ ಫ್ರೀ ಬಿಟ್ಟಿದ್ದಾನಲ್ವಾ, ನಿಮಗೆ ಬೇಕಾದ ಗಂಭೀರತೆ ಬಂದೇ ಇಲ್ಲ.
ಅದನ್ನೇ ನಾನು ಕೇಳ್ತಾ ಇರೋದು. ನೀನು ಹೊಸಲಾಗೆ ಫ್ರೀ ಬಿಟ್ಟಿದ್ಯಾ? ಪ್ರೀತಿಸಿ ಮದುವೆ ಆದೆ ಅನ್ನೋದಷ್ಟೇ ಕರಣ್. ಬೆಡ್ರೂಮ್ ಬಿಟ್ಟು ಇಬ್ಬರು ಏಕಾಂತದಲ್ಲಿ ಕಳೆದದ್ದಾದ್ರೂ ಎಲ್ಲಿ ನೀವು? ಮದುವೆ ಆಗ್ತಾ ಇದ್ದಾಗೆ ನಿಮ್ಮ ಅಕ್ಕನ ಬಾಣಂತನ ಅದೆಲ್ಲ ಮುಗಿಯುವಷ್ಟರಲ್ಲಿ ಅವಳ ರಜಾ ದಿನ ಮುಗ್ದು ಸ್ಕೂಲ್ಗೆ ತನ್ನ ಕರ್ತವ್ಯಕ್ಕೆ ಹೋದಳು. ನಂತರ ಅವಳು ತಾಯಿ ಆದಳು. ಮಗುನ್ ಬಿಟ್ಟು ಹೋಗೋದು ಕಷ್ಟ ಆಗುತ್ತೆ, ಕೆಲಸ ಬಿಡ್ತೀನಿ ಅಂದ್ರೆ ನಿಮ್ಮ ತಾಯಿ ಏನಂದ್ರು ಕರಣ್? ನನ್ನ ಮಕ್ಕಳು ಕೆಲಸ ಮಾಡ್ತಾ ಮಕ್ಕಳನ್ನ ಎತ್ತಿಲ್ವಾ ಅಂದು ಅವಳು ಇಷ್ಟಕ್ಕೆ ವಿರುದ್ಧವಾಗಿ ನಿರ್ಧರಿಸಿದ್ರು. ನೀನೊಂದು ಊರಲ್ಲಿ ಕೆಲಸ, ಅವಳು ಮಗುನೂ ನೋಡ್ಕೊಂಡು ಅತ್ತೆ ಹತ್ತಿರ ಮಗುನ್ ಬಿಟ್ಟು ಕೆಲಸಕ್ಕೆ ಹೋಗುವ ಪರಿಸ್ಥಿತಿ. ಆಗ ಅವಳ ಬಯಕೆ ಕೆಣ್ಕಿರ್ಲಿಲ್ವಾ? ತನ್ನ ನೋವು ಹೇಳ್ಕೊಳ್ಳಲು ಗಂಡ ಜೊತೆ ಇರದ ನೋವು ಅನ್ವಯಿಸ್ತಿಲ್ವಾ? ಗಂಡನ ತೋಳಲ್ಲಿ ತನ್ನ ಸುಸ್ತು ಆಯಾಸ ಮರೆಯುವ ಚಡ್ಪಡಿಕೆ ಅವಳಿಗಿರ್ಲಿಲ್ವಾ? ನೀನು ಪ್ರಮೋಷನ್ ತೆಗೆದುಕೊಳ್ಳಲು ಹಾರ್ಡ್ ವರ್ಕ್ ಮಾಡುವಲ್ಲಿ ನೀನೇ ಬೇಯಿಸ್ಕೊಂಡು ತಿಂದು ಒಂಟಿಯಾಗಿ ನೀನು ಕಷ್ಟದಲ್ಲೇ ಕಳೆದೆ. ನಿಮಗೆ ಫ್ರೆಂಡ್ಸ್ ಪಾರ್ಟಿ ಅಂತಾದ್ರೂ ಇರುತ್ತೆ ಟೈಮ್ ಪಾಸ್ಗೆ. ಹಾಗೆ ನಿನ್ನ ಪ್ರಯತ್ನ ಕೂಡ ಇತ್ತು. ಪತ್ನಿ ತಾಯಿ ಇರುವ ಊರಿಗೆ ವರ್ಗ ಮಾಡಿಸ್ಕೊಳ್ಳುವಲ್ಲಿ ನಿನ್ನ ಪ್ರಯತ್ನಕ್ಕೆ ಫಲ ಕೂಡ ಸಿಕ್ತು. ವತ್ಸಲ ಕೂಡ ತುಂಬಾ ಖುಷಿಯಿಂದಲೇ ಫೋನ್ ಮಾಡಿ ಮಾತಾಡಿದ್ದಳು. ಆಗ ಅದೆಷ್ಟು ದಿನ ಉಳಿತು ಅವಳ ಖುಷಿ. ನಿನ್ನ ತಾಯಿ ಅನಾರೋಗ್ಯ ಅಂತ ಹಾಸಿಗೆ ಹಿಡಿದ್ರು ಅಂತ ಆಗ ಕೆಲಸಕ್ಕೆ ಬೇಡ ಮನೇಲೇ ಇರು ಅಂದಾಗ ಅವಳು ಒಪ್ಪಿಗೆ ಆಗ್ಲಾದ್ರೂ ಕೇಳಿದ್ರ? ಆಗ ನನಗೂ ಹೀಗಿನಂತೆ ಗಂಡನ ಮನೆಯಲ್ಲಿ ಮಾತಾಡುವ ಹಕ್ಕು ಕೊಟ್ಟಿದ್ರೆ ನಾನು ಆವಾಗಲೇ ಈ ಪ್ರಶ್ನೆ ಕೇಳ್ತಾ ಇದ್ದೆ. ಮಗಳು ಸ್ವಲ್ಪ ದೊಡ್ಡವಳಾದ್ಲು, ಗಂಡನು ಜೊತೆಯಾದ. ಬೆಳಗ್ಗೆ ಅವನ ಬೈಕ್ನಲ್ಲಿ ಹಿಂದೆ ಕುಳಿತು ತಬ್ಬಿಕೊಂಡು ಕೆಲಸಕ್ಕೆ ಹೋಗುವ ಕನಸು ಕಂಡವಳಿಗೆ ಮತ್ತದೇ ನಿರಾಸೆ. ಅಷ್ಟಕ್ಕೆ ಆದ್ರೂ ಸುಮ್ಮನೆ ಇದ್ದಿದ್ರೆ ಚಂದ ಇತ್ತು. ಈಗ ತಾನು ಕೆಲಸ ಮಾಡಿಕೊಂಡು ಮಗಳನ್ನ ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ. ವತ್ಸಲ ಮನೇಲಿರ್ತಾಳೆ ಅಂತ ನಿಮ್ಮಕ್ಕ ತನ್ನ ಮಗಳನ್ನ ನಿಮ್ಮ ಮನೇಲೇ ಬಿಟ್ಲಲ್ವಾ? ವತ್ಸಲನ್ನ ಪರ್ಸನಲ್ ಆಗಿ ಒಂದು ಮಾತಾದ್ರೂ ಕೇಳಿಯ ಕರಣ್? ಎಲ್ಲೂ ಅವಳ ನಿರ್ಧಾರ ಕೇಳಲಿಲ್ಲ, ನಿರ್ಧಾರ ತೆಗೆದುಕೊಳ್ಳುವ ಸ್ವಾತಂತ್ರ್ಯವನ್ನೇ ನೀಡಲಿಲ್ಲ. ಇನ್ನು ನಿಮ್ಮಕ್ಕನ ಮಗಳು ಸಿರಿತನದಲ್ಲೇ ಬೆಳೆದವಳು, ಯಾವ ಕೆಲಸವೂ ಮಾಡಲು ಸಹಾಯ ಮಾಡೋದಿರಲಿ, ಅವಳಿಗೆ ತಯಾರಿ ಮಾಡುವ ಕೆಲಸ ವತ್ಸಲಾಳಿಗೆ. ಒಂದು ಕಡೆ ಅತ್ತೆಗೆ ಎಲ್ಲ ಕುಳಿತಲ್ಲಿಯೇ ಹೋಗಿ ಕೊಡಬೇಕು, ಇನ್ನೊಂದು ಕಡೆ ನಿಮ್ಮ ಅಕ್ಕನ ಮಗಳ ಜವಾಬ್ದಾರಿ. ಕರಣ್, ನಮ್ಮ ಮಕ್ಕಳಿಗೆ ಒಂದು ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ, ಹೇಳಿದ್ರು ಅರ್ಥ ಮಾಡ್ಕೋತಾರೆ. ಆದರೆ ಬೇರೆಯವರ ಮಕ್ಕಳಿಗೆ ಎಲ್ಲ ಸರಿಯಾದ ಟೈಮ್ಗೆ ಇರಬೇಕು. ತಮ್ಮ ಮಕ್ಕಳಿಗಿಂತ ಹೆಚ್ಚಿನ ಕಾಳಜಿ ವಹಿಸಿ ತಮ್ಮ ಮಕ್ಕಳಿಗೆ ಸರಿಯಾಗಿ ನೋಡ್ಕೊಳ್ಳಲು ಆಗದ ಪರಿಸ್ಥಿತಿ. ಇದೆಲ್ಲದರ ಬಗ್ಗೆ ನೀನು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀಯಾ? ಯೋಚನೆ ಮಾಡಿ ಏನಾದರೂ ಕೇಳಿದ್ರೆ ಮನಸ್ಸು ಬಿಚ್ಚಿ ತನ್ನ ಸಮಸ್ಯೆ ಆದರೂ ಹೇಳಿಕೊಳ್ತಾ ಇದ್ಲು. ಗಂಡ ತನ್ನ ಆಸೆಯನ್ನ ಸುಲಭವಾಗಿ ವ್ಯಕ್ತಪಡಿಸ್ತಾನೆ, ಆದರೆ ಹೆಣ್ಣು ತನ್ನಲ್ಲೇ ಆಸೆ ಬಯಕೆಗಳಿದ್ರೂ ಗಂಡ ಸನಿಹ ಬರದೇ ಇದ್ದಾಗ ತಾನಾಗಿಯೇ ವ್ಯಕ್ತಪಡಿಸಲಾರಳು. ಆದರೆ ಅವಳು ಎಲ್ಲ ಕೆಲಸ ಮುಗಿಸಿ ಬರೋಷ್ಟರಲ್ಲಿ ನಿದ್ದೆಗೆ ಗಂಡ ಶರಣಾದಾಗ ಅವಳಾದ್ರೂ ಏನ್ ಮಾಡಬೇಕು? ಹೆಂಡತಿ ಸುಸ್ತಾಗಿ ಮಲಗಿ ನಿದ್ರಿಸುವಾಗ ಗಂಡ ತನ್ನ ಆಸೆ ವ್ಯಕ್ತಪಡಿಸಿದ್ರೆ ಅವಳಿಗೆ ಸಿಕ್ಕ ಚೂರು ವಿಶ್ರಾಂತಿ ಸಮಯ ಅದು. ಅವಳು ಗಂಡನ ಪ್ರೀತಿಯನ್ನ ನಿರಾಕರಿಸೋಳು, ಅದು ಸಹಜ. ಅವಳಿಗೂ ಬೇಗ ಎದ್ದು ಕೆಲಸ ಮಾಡುವ ಪಟ್ಟಿ ಇರುತ್ತೆ, ಅವಳಿಗೂ ಆಸೆ ಬಯಕೆ ಇರುತ್ತೆ. ಅದೊಂದು ಅರ್ಥ ಆದರೆ ಸಾಕು. ನಿದ್ದೆಗೆಟ್ಟು ಕಾದು ಅವಳಿಗೆ ಪ್ರೀತಿ ಕೊಟ್ರೆ ಅವಳೇನು ದೂರವಳೆ ಗಂಡನನ್ನ? ಮೌನವಾಗಿಯೇ ಕುಳಿತ ಕರಣನ್ನ ನೋಡಿ, ಸಾರಿ ಕರಣ್, ನನಗನ್ಸಿದ್ದನ್ನ ನಾನು ಹೇಳಿದೆ. ನೀನು ಹೇಳೋದು ನಿಜ ಇರ್ಬೋದು, ಆದರೆ ಅನಿವಾರ್ಯವಾಗಿದೆ.
ಹೋದ್ಸಲ ಮನೇಲಿರೋದು, ಕುಳಿತಲ್ಲಿಯೇ ಅಮ್ಮನ ಬೇಕು ಬೇಡ ನೋಡಿಕೊಂಡು ಮನೆ ಕೆಲಸ ಮಕ್ಕಳು ನೋಡ್ಕೊಳ್ಳೋದಲ್ಲದೆ ಹೊರಗಿನ ಉದ್ಯೋಗ ಹೊಸಲಾಗೆ ಇನ್ನಷ್ಟು ಹೊರೆ. ಅನಿವಾರ್ಯತೆ ಅಂತ ಹ್ಯಾಕೆ ಅನ್ಕೋತೀಯ ಕರಣ್? ಮನೆ ಕೆಲಸಕ್ಕೆ ಹಾಳಿಟ್ಕೋ, ಅಂದರೆ ಪಾತ್ರೆ ಮನೆ ಕ್ಲೀನ್ ಮಾಡಿದರೆ ಸಾಕು. ಉಳಿದಂತೆ ಬೆಳಗಿನ ಕೆಲಸ ಹೊಸಲ ಮಾಡಿದರೆ ಮಧ್ಯಾಹ್ನ ನಿಮ್ಮ ತಾಯಿ ಆದಷ್ಟು ಮಾಡಲಿ. ಖಾಲಿ ಇದ್ದರೆ ಯಂತ್ರಗಳು ತುಕ್ಕು ಹಿಡಿಯುವಂತೆ ಆಕ್ಟಿವ್ ಆಗಿ ಕೆಲಸ ಮಾಡದೇ ಇದ್ದರೆ ಮನುಷ್ಯನ ದೇಹದ ನರಗಳು ಹಿಡಿದಂತಾಗುತ್ತದೆ. ಈಗ ಎಷ್ಟೋ ಸುಧಾರಿಸಿದ್ದಾರೆ. ಸ್ವಲ್ಪ ಮನೆ ಕೆಲಸ ಮಾಡಿದರೆ ದೇಹ ಇನ್ನೂ ಆಕ್ಟಿವ್ ಆಗಿರುತ್ತೆ. ಕುಳಿತಲ್ಲಿಯೇ ಬೇಕಾದ್ದನ್ನು ತರಿಸಿಕೊಂಡು ತಿನ್ನುವುದು, ಓದುವುದು, ಟಿವಿ ನೋಡುವುದನ್ನು ಮಾಡಿದರೆ ದೇಹ ಇನ್ನಷ್ಟು ದುರ್ಬಲ ಆಗುತ್ತೆ. ನಿಮ್ಮ ತಾಯಿ ಮಡಿ ಮೈಲಿಗೆ ಅಂತ ಹಳೆಯ ಕಾಲದವರ ಆಚಾರ ವಿಚಾರ ಬಿಟ್ಟರೆ ಕೆಲಸದವರು ಮನೆಯವರಂತೆ ಇದ್ದು ಆರೈಕೆ ಮಾಡ್ತಾರೆ. ಎಲ್ಲ ನಿನ್ನ ಕೈಯಲ್ಲೇ ಇದೆ ಕರಣ್. ಒಂದ್ಸಲ ಹೇಳಿದರೆ ತಪ್ಪಾಗುತ್ತೆ, ಅದಕ್ಕೂ ಸೊಸೆ ಮೇಲೆ ಅಪವಾದ. ಅದಕ್ಕೆ ನೀನೇ ಯೋಚನೆ ಮಾಡಿ ತುಂಬ ಸೂಕ್ಷ್ಮವಾಗಿ ಜಾಣತನದಿಂದ ಈ ಸಮಸ್ಯೆಯನ್ನು ಬಗೆಹರಿಸ್ಕೊ. ಬೇರೆಯವರ ಬಗ್ಗೆ ಯೋಚನೆ ಮಾಡಿ ನಿನ್ನ ಸಂಸಾರವನ್ನು ಹಾಳು ಮಾಡ್ಕೋಬೇಡ. ಆಯಿತು ಅದಕ್ಕೆ, ಇಷ್ಟೆಲ್ಲ ನಾನು ಯೋಚನೆ ಮಾಡಲೇ ಇಲ್ಲ. ನನ್ನ ಬಗ್ಗೆ ಅಷ್ಟೇ ಯೋಚನೆ ಮಾಡಿದ್ದೆ. ಹೊಸಲನ ಬಗ್ಗೆ ಇಷ್ಟು ಡೀಪಾಗಿ ಯೋಚನೆ ಮಾಡಲಿಲ್ಲ. ಎಷ್ಟೇ ಆದರೂ ಹೆಣ್ಣಿನ ಮನಸ್ಸನ್ನು ಇನ್ನೊಂದು ಹೆಣ್ಣೆ ಅರ್ಥ ಮಾಡ್ಕೊಳ್ಳಲು ಸಾಧ್ಯ. ನಮ್ಮಂತಹ ಗಂಡಸರಿಗೆ ಬಾಯಿ ಬಿಟ್ಟು ಹೇಳಿದ್ರು ಅರ್ಥ ಆಗೋದು ಅಷ್ಟರಲ್ಲೇ. ಹ್ಞೂ, ಅದಕ್ಕೆ ಟ್ಯೂಬ್ಲೈಟ್ ಅನ್ನೋದು. ಅನ್ನು ಅನ್ನು ಸಿಕ್ಕಿದ ಚಾನ್ಸ್ ಅಲ್ವಾ? ಬಾಗಿಲ ಸೌಂಡ್ ಆಯಿತು, ಅತ್ತೆ ಮಾವ ಬಂದರು ಅನ್ಸುತ್ತೆ. ಕರಣ್ ತನ್ನ ಸಮಸ್ಯೆಯನ್ನ ಹೇಗೆ ಜಾಣತನದಿಂದ ಬಿಡಿಸ್ಕೊಳ್ತಾನೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ.